ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಹುಮನಾಬಾದ್ ಸಿದ್ದಲಿಂಗ ಶಿವಾಚಾರ್ಯ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಅಯ್ಯಾಚಾರಿ ಹಾಗೂ ದೀಕ್ಷಾ ಕಾರ್ಯಕ್ರಮ ಜರುಗಿತು. ತಾಲೂಕಿನ ಮೊಳಕೇರ ಗ್ರಾಮದಲ್ಲಿ ಗುರುವಾರ ಸದ್ಲಾಪುರ್ ಹಿರೇಮಠ ಸಂಸ್ಥಾನದ ಶ್ರೀ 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 ಸಿದ್ದಲಿಂಗ ಶಿವಾಚಾರ್ಯ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಬಂಡೆನೂರ್ ಪರಿವಾರದಿಂದ ಅಯ್ಯಾಚಾರಿ ಹಾಗೂ ದೀಕ್ಷಾ ಕಾರ್ಯಕ್ರಮವನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಸಡಗರದಿಂದ ಜರುಗಿತು. ಈ ಸಂದರ್ಭದಲ್ಲಿ ಮೂವತ್ನಾಲ್ಕು ಗಂಡು ಮಕ್ಕಳು ಜೋಳಿಗೆ ಹಿಡಿದು ಅಯ್ಯಾಚಾರಿ ತೆಗೆದುಕೊಂಡರು. ಆರು ಹೆಣ್ಣು ಮಕ್ಕಳು ದೀಕ್ಷಾ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಜಯಶ್ರೀ ಸಿದ್ದರಾಮಯ್ಯ ಬಂಡೇನೂರ್, ವಿಜಯಲಕ್ಷ್ಮೀ ರಾಚಯ್ಯ ಬಂಡೇನೂರ್, ಸುರೇಖಾ ಮಹಾಲಿಂಗಯ್ಯ ಬಂಡೇನೂರ್, ವರ್ಷಾರಾಣಿ ಷಣ್ಮುಖಯ್ಯ ಸ್ವಾಮಿ ಬಂಡೇನೂರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವಿಶೇಷ ಅನ್ನದಾಸೋಹ ಏರ್ಪಡಿಸಲಾಯಿತು. ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ದರ್ಶನ ಪಡೆದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಹುಮನಾಬಾದ್.
ಜನಕಾಯ ನಮಃ. ವಿಕ್ರಮಾಯ ನಮಃ. ರುದ್ರಾಯ ನಮಃ. ನಮಃ. ಮಾನವೇ ನಮಃ. ಓಂ ವಿಪನ್ನಾಯ ನಮಃ. ಓಂ ದಿಗಂಬರಾಯ ನಮಃ. ಅನಂತಮೂರ್ತಾಯ.